Tips for Life ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. tulsi ಗಿಡದಷ್ಟೇ tulsi ಬೇರು ಕೂಡ ಪವಿತ್ರ ಹಾಗೂ ಪೂಜನೀಯವಾಗಿದೆ. tulsi ಗಿಡದ ಬೇರು ಕೂಡ ನಮ್ಮ ಜೀವನದ ಅದೆಷ್ಟೋ ಸಮಸ್ಯೆಗಳಿಗೆ ರಾಮಬಾಣದಂತೆ ಕೆಲಸ ಮಾಡುತ್ತೆ. ಹಣದ ಸಮಸ್ಯೆಗಳಿಂದ ದೂರಾಗಲು tulsi ಬೇರಿನಿಂದ ಏನು ಮಾಡಬೇಕು ಅನ್ನೋದನ್ನು ನೋಡೋಣ. ಹಿಂದೂ ಧರ್ಮದಲ್ಲಿ tulsi ಸಸ್ಯವು ಅತ್ಯಂತ ಪವಿತ್ರ ಮತ್ತು ಪೂಜನೀಯ ಸಸ್ಯವಾಗಿದೆ. ಪ್ರತಿನಿತ್ಯ ತುಳಸಿಯನ್ನು ಪೂಜಿಸೋದ್ರಿಂದ ಮನೆಗೆ ಸಂತೋಷ, ಸಮೃದ್ಧಿಯನ್ನು ತಂದುಕೊಳ್ಬಹುದು. ಹಿಂದೂ ಧರ್ಮದಲ್ಲಿನ ನಂಬಿಕೆಯ ಪ್ರಕಾರ ಸಂಪತ್ತಿನ ಮುಖ್ಯ ದೇವತೆಯಾದ ಲಕ್ಷ್ಮೀ ದೇವಿಯು ತುಳಸಿಯನ್ನು ನೆಲೆಸಿರಿಸ್ತಾಳೆ. ಈ ಕಾರಣಕ್ಕಾಗಿ ನಾವು ನಿಯಮಿತವಾಗಿ ತುಳಸಿಯನ್ನು ಪೂಜಿಸೋದ್ರಿಂದ ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ಪರಿಹಾರವಾಗುವುದು. ಹೆಚ್ಚಿನ ಹಿಂದೂ ಧರ್ಮನೀಯ ಮನೆಗಳಲ್ಲಿ tulsi ಗಿಡವನ್ನು ನೆಟ್ಟು ಪೂಜಿಸಲು ಇದು ಒಂದು ಕಾರಣವಿದೆ. ಶಾಸ್ತ್ರದ ಪ್ರಕಾರ tulsi ಎಲೆಗಳಂತೆ ಅದರ ಬೇರು ಕೂಡ ಬಹಳ ಪವಿತ್ರ ಹಾಗೂ ಪ್ರಯೋಜನಕಾರಿ ಅಂತ ಹೇಳಲಾಗುತ್ತೆ. ತುಳಸಿಯ ಬೇರಿನಲ್ಲಿ ಭಗವಾನ್ ಸಾಲಿಗ್ರಾಮ ನೆಲೆಸಿದ್ದಾನೆಂದು ಹೇಳಲಾಗಿದೆ. ಹಾಗಾಗಿ ತುಳಸಿಯ ಬೇರುಗಳಿಂದ ಅನೇಕ ಕೆಲಸಗಳನ್ನು ಮಾಡಿದರೆ ಧನ ಸಂಪತ್ತನ್ನು ಆಕರ್ಷಿಸಬಹುದು. tulsi ಬೇರಿಗೆ ಸಂಬಂಧಿಸಿದ ಪರಿಹಾರಗಳು ಯಾವುದು ಎನ್ನುವುದನ್ನು ಇಲ್ಲಿ ನೋಡೋಣ. ದೀರ್ಘಕಾಲದವರೆಗೆ ಹಣಕಾಸಿನ ಸಮಸ್ಯೆಗಳಿಂದ ಬಳಲುತ್ತಿದ್ದರೆ ಅಂತಹ ಸಂದರ್ಭದಲ್ಲಿ ಪ್ರತಿದಿನ ಬೆಳಗ್ಗೆ tulsi ಗಿಡಕ್ಕೆ ನೀರನ್ನು ಅರ್ಪಿಸಬೇಕು ಮತ್ತು ಸಂಜೆ ದೀಪವನ್ನು ಬೆಳಗಿಸಬೇಕು. ಹೀಗೆ ಮಾಡೋದ್ರಿಂದ ಹಣಕಾಸಿನ ಸಮಸ್ಯೆಗಳು ದೂರವಾಗತ್ತೆ. ಹಾಗೆ ಯಾವುದೇ ಕೆಲಸದಲ್ಲಿ ಪದೇ ಪದೇ ವಿಫಲರಾಗುತ್ತಿದ್ದರೆ ಮತ್ತು ಕಠಿಣ ಶ್ರಮದ ನಂತರವೂ ಯಶಸ್ಸನ್ನು ಸಾಧಿಸಲು ಸಾಧ್ಯವಾಗದೇ ಇದ್ದರೆ tulsi ಬೇರನ್ನು ಗಂಗಾ ನೀರಿನಿಂದ ತೊಳೆದು ಪೂಜಿಸಿ ನಂತರ ಅದನ್ನು ಹಳದಿ ಬಟ್ಟೆಯಲ್ಲಿ ಕಟ್ಟಿ ನಿಮ್ಮ ಬಳಿ ಇಟ್ಟುಕೊಳ್ಳಿ. ಈ ಕೆಲಸವನ್ನು ಮಾಡೋದ್ರಿಂದ ಎಲ್ಲ ಕಾರ್ಯಗಳು ಯಾವುದೇ ರೀತಿಯಿಂದ ಅಡೆತಡೆಗಳಿಲ್ಲದೆ ಪೂರ್ಣವಾಗತ್ತೆ. ಹಾಗೆ ಆರ್ಥಿಕ ಸಂಕಷ್ಟದಿಂದ ಬಳಲುತ್ತಿದ್ದರೆ tulsi ಬೇರಿನಿಂದ ಹಣದ ಲಾಭವನ್ನು ಪಡೆಯಬಹುದು. ಶಾಸ್ತ್ರದಲ್ಲಿನ ನಂಬಿಕೆಗಳ ಪ್ರಕಾರ ತುಳಸಿಯ ಬೇರನ್ನು ಬೆಳ್ಳಿಯ ತಾಯ್ತದಲ್ಲಿ ಇರಿಸಿ ಕುತ್ತಿಗೆಗೆ ಸರದಿಂದ ಧರಿಸಬೇಕು. ಈ ರೀತಿ tulsi ಬೇರನ್ನು ಕುತ್ತಿಗೆಗೆ ಧರಿಸೋದ್ರಿಂದ ಲಕ್ಷ್ಮೀ ದೇವಿಯ ವಿಶೇಷ ಆಶೀರ್ವಾದ ಸಿಗತ್ತೆ ಅಂತ ಹೇಳಲಾಗತ್ತೆ. tulsi ಗಿಡ ಮತ್ತು ಅದರ ಬೇರು ಧಾರ್ಮಿಕವಾಗಿ ಮಾತ್ರವಲ್ಲ, ಅನೇಕ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಒದಗಿಸುತ್ತೆ. ಈ ಸುಲಭ ಕ್ರಮಗಳನ್ನು ಅಳವಡಿಸಿಕೊಳ್ಳುವ ಮೂಲಕ ಜೀವನದಲ್ಲಿ ಸಂತೋಷ.